Hello, good morning ಎಲ್ರಿಗೂ. ಬೆಳಗ್ಗಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಇವತ್ತು. ನೋಡಿರಿ, ನಮ್ಮ ಗಿಡದಾಗ ಹಾಗಲಕಾಯಿ ಹೆಂಗೆ ಬಿಟ್ಟಾವು ಅಂತ ಹೇಳ ತೋರ್ಸಕತ್ತೀನಿ. ಇದು ನಾವು ಒಂದು ಸಣ್ಣ ಬಕೆಟ್ನ್ಯಾಗ, ಸಣ್ಣ ಬಕೆಟ್ ಅಲ್ಲ, ದೊಡ್ಡ ಬಕೆಟ್ನ್ಯಾಗ ಸ್ವಲ್ಪ ಮಣ್ಣು ಹಾಕಿ ಶೋ ಗಿಡ ಹಚ್ಚಿದ್ದೆ. ಅದ್ರಾಗ ಒಂದೆರಡು ಹಾಗಲಕಾಯಿ ಬೀಜ ಹಾಕಿದ್ದೆ. ನೋಡ್ರಿ, ಇಟಿ ಇಟಿ ಇಟಿಟ ಹಾಗಲಕಾಯಿ ಹೆಂಗೆ ಬಿಟ್ಟಾವು, ಎಷ್ಟಕ್ಕೊಂದು ಹಾಗಲಕಾಯಿ ಬಿಟ್ಟಾವು. ಬಹುಶಃ ಒಂದು ದಿವಸದ ಪಲ್ಯಕ್ಕೆ ಆಗ್ಬೋದು. ಹಾಗೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗೆ ಶೇರ್ ಮಾಡ್ಕೊಂಡೇನಿ. ಮತ್ತು ಮದ್ ಮಧ್ಯಾಹ್ನ ಮ ನಾನು ವ್ಲಾಗ್ ಮಾಡಲಿಲ್ಲ. ಇದಾದಮೇಲೆ ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ತೋರಿಸ್ತಾ ಅದನಿ. ನೋಡ್ರಿ, ಬಿಟ್ಟಿದ್ದಾವು ಹಾಗಲಕಾಯಿ, ಹೂವೆಲ್ಲ ಬಿಟ್ಟಾವು ನೋಡ್ರಿ, ಎಷ್ಟು ಚೆನ್ನಾಗಿ ಇಟಿ ಇಟಿ ಇಟ ಈಚು ಬಿಟ್ಟ ಈಚೆಲ್ಲ ಬಿಟ್ಟಿದ್ದಾವು. ಸ್ವಲ್ಪ ದೊಡ್ಡವ ಆದಮೇಲೆ ಹರ್ಕೊತೀನಿ, ಒಂದು ಪಲ್ಯಕ್ಕೆ ಹಾಕ್ತಾರೆ ನೋಡ್ರಿ. ಇದೊಂದು ಬಕೆಟ್ನ್ಯಾಗ ಹಾಕಿಟ್ಟೇನಿ, ತುಂಬ ಮಣ್ಣು ಹಾಕಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಬಂದೈತಿ. ಆ ಶೋ ಗಿಡ ಕೂಡ ಅದ್ರಾಗ ಹತ್ತೈತಿ. ಮತ್ತು ನೆಕ್ಸ್ಟ್ ಇದು ಇದಾದಮೇಲೆ ಹಾಗಲಕಾಯಿ ಕಿತ್ಕೊಂಡು ಇದನ್ನೆಲ್ಲ ಕಿತ್ತೊಗಿಬೇಕು, ಯಾಕಂದ್ರೆ ಶೋ ಗಿಡ ಮತ್ತೆ ಹಾಳಾಗಿಬಿಡ್ತೈತಲ್ಲ, ಹಾಗಾಗಿ. ಬನ್ನಿ ಈಗ ಇಲ್ಲಿಗೆ ವ್ಲಾಗ್ನ ಇದು ಬಂದ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ತೋರಿಸ್ತೀನಿ ನಾನು ನಿಮಗೆ ಏನು ಅಂತ. ಓಕೆ,
ಹಾಯ್, ನಮಸ್ಕಾರ ಎಲ್ರಿಗೂ. ನಾನು Jyothi, welcome to my channel J V S C vlogs. ಇವತ್ತು ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾನೆ. ಈಗ ಮಧ್ಯಾಹ್ನ ಎರಡು ಗಂಟೆ ಆಗೈತಿ. ನಂದು ಬೆಳಗ್ಗೆಯಿಂದ ಎಲ್ಲ ಮನೆ ಕೆಲಸ ಎಲ್ಲ ಆಯಿತು, ಹಾಗೆ ಸ್ನಾನ ಪೂಜೆ ತಿಂಡಿ ಎಲ್ಲ ಆಯಿತು. ಇವತ್ತು ತಿಂಡಿಗೆ ಪಲಾವ್ ಮಾಡಿದ್ದೆ, ಆಯಿತು. ಈಗ ಮಧ್ಯಾಹ್ನ ಮೊಸರನ್ನ ಊಟ ಕೂಡ ಆಯಿತು. ಈಗ ಮಧ್ಯಾಹ್ನದಿಂದ ನಾನು ಆ ಒಂದು ರೆಸಿಪಿನ ಹೆಂಗೆ ಮಾಡ್ತೀನಿ, ಏನು ಎತ್ತ, ಅದನ್ನು ಅದಕ್ಕೆಲ್ಲ ಏನೆಲ್ಲ ಹಾಕ್ತೀನಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹಾಗಾಗಿ ಈಗ ನಾನು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ, ಈಗ ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಆ ರೆಸಿಪಿನ ಹೆಂಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಹಾಗೆ ಗೊತ್ತಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ಈಗ ಸ್ಟೆಪ್ ಬೈ ಸ್ಟೆಪ್ಪು ಅದನ್ನು ಯಾವ ರೀತಿ ಮಾಡೋದು ಅಂತ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಬಳಸಿ ಒಂದು ಸೂಪರಾಗಿರುವಂಥ ಒಂದು ದೋಸೆ, ಆ ರೆಸಿಪಿ, ಆ ಒಂದು ದೋಸೆ ರೆಸಿಪಿನ ತೋರಿಸ್ತೀನಿ ನೋಡಿ. ನೀವು ಕೂಡ ಮನೆಯಲ್ಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಬನ್ನಿ ಈಗ ಅದಕ್ಕೇನೆಲ್ಲ ಹಾಕೋದು ಅಂತ ನೋಡೋಣ.
ಓಕೆ, ಬನ್ನಿ ಈಗ ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ, ಸ್ಟೀಲ್ ಪಾತ್ರೆ ಸಣ್ಣದು. ಹಂಗೆ ನೀವಿಲ್ಲಿ ನೋಡ್ಬೋದು, ಒಂದು ಟೀ ಕುಡಿಯೋ ಲೋಟನ ನಾನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿನ ಬಳಸ್ಕೊ ದೊಡ್ಡ ಲೋಟ ತಗೋಬೋದು. ಈಗ ಹೆಸರು ಕಾಳು ಮತ್ತು ಉದ್ದಿನಬೇಳೆ ಈ ಎರಡೇ ಇಂಗ್ರೀಡಿಯೆಂಟ್ಸ್ನ ಬಳಸಿ ಒಂದು ದೋಸೆ ರೆಸಿಪಿ ಮಾಡ್ತೀನಿ. ನಾನೀಗಾಗಲೇ ಹಲವಾರು ದೋಸೆಗಳನ್ನು ತೋರಿಸೀನಿ. ಈಗ ಇದು ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಈಗ ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ಫುಲ್ ಹೆಸರು ಕಾಳನ್ನ ನಾನು ಈಗ ಅದರಲ್ಲಿ ತಗೊಳ್ತಾ ಇದ್ದೀನಿ. ನೀವು ಜಾಸ್ತಿ ಬೇಕಂದರೆ, ಜಾಸ್ತಿ ಜನ ಇದ್ದರೆ ಎರಡು ಲೋಟ ಹಾಕ್ಕೋಬೋದು, ಈ ಅಥವಾ ಉದ್ದನ ಲೋಟದಲ್ಲಿ ಒಂದು ಲೋಟ ಹಾಕ್ಕೋಬೋದು. ಈಗ ಒಂದು ಲೋಟ ತುಂಬ ಹೆಸರು ಕಾಳು ಹಾಕ್ಕೊಂಡು ಈಗ ಉದ್ದಿನ ಬೇಳೆ ಹಾಕ್ಕೊತಾ ಇದ್ದೀನಿ. ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಉದ್ದಿನ ಬೇಳೆನ ಹಾಕ್ಕೊತಾ ಇದ್ದೀನಿ. ಇವು ಎರಡನ್ನೂ ಚೆನ್ನಾಗಿ ತೊಳೆದು, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡಿತೈತಿ. ಇವೆರಡನ್ನೂ ಚೆನ್ನಾಗಿ ತೊಳೆದು ನೆನೆಸ್ಬೇಕೀಗ. ಒಂದು ಸತಿ ಬಿಟ್ಟು ಎರಡು ಸತಿ ಕ್ಲೀನಾಗಿ ತೊಳಿಬೇಕು. ತೊಳೆದು ಇವನ್ನ ನೆನೆಸಿ ಇಡಬೇಕು. ನೋಡಿ, ನಾನೀಗ ತೊಳ್ಕೊಂಡು ಬಂದೆ. ನಾನು ಸ್ಟೆಪ್ ಬೈ ಸ್ಟೆಪ್ಪು ಕರೆಕ್ಟಾಗಿ ನಾನು ತೋರಿಸ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ನೀವು ಟ್ರೈ ಮಾಡ್ಬೋದು. ಈಗ ಕ್ಲೀನಾಗಿ ತೊಳ್ಕೊಂಡು ಬಂದ್ನಲ್ಲ, ಈಗ ಅವನ್ನ ನೀ ಫುಲ್ ಅವು ಮುಳುಗೋಷ್ಟು ನೀರು ಹಾಕಿ ಈಗ ನೆನೆ ಕಟ್ತೀನಿ. ಹೆಸ್ರು ಕಾಳು ನೆಂದರೆ ಸಾಯಂಕಾಲಕ್ಕೆ ದಪ್ಪ ದಪ್ಪ ಆಗಿ ದೊಡ್ಡವಾಗಿಬಿಡ್ತಾವು, ಅದಕ್ಕಾಗಿ ಸ್ವಲ್ಪ ನೀರು ಜಾಸ್ತಿನ ಹಾಕ್ಬೇಕಾಕತಿ. ಈಗ ನಾನು ನೆನೆ ಹಾಕಿ ಇಡ್ತಾ ಇದ್ದೀನಿ. ಸಾಯಂಕಾಲ ಏನು ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಈಗ ಬಾಯಿ ಮುಚ್ಚಿ ಇಡ್ತಾ ಇದ್ದೀನಿ. ಓಕೆ ನೋಡಿರಿ, ಸಾಯಂಕಾಲ ಮತ್ತೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನೋಡಿರಿ, ಇವಾಗ ಚೆನ್ನಾಗಿ ನೆಂದಿದ್ದಾವೆ. ಹೆಸರು ಕಾಳಂತೂ ಫುಲ್ ದಪ್ಪ ದಪ್ಪ ಆಗ್ಯಾವು. ಹಾಗೆ ಉದ್ದಿನಬೇಳೆನೂ ಕೂಡ ಚೆನ್ನಾಗಿ ನೆಂದಾವು. ಸಿಪ್ಪಿ ಸಮೇತ ಇದನ್ನು ನಾವು ರುಬ್ಕೋಬೇಕಾಕತಿ. ನೀವು ನಿಮಗೆ ಇನ್ನೂ ಇದಕ್ಕೆ ಏನಾದರೂ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಅವಲಕ್ಕಿ ಕೂಡ ನೆನೆಸಿ ಹಾಕೋಬೋದು. ಈ ಥರ ಜೀರಿಗೆ, ಈ ಥರ ಏನಾದರೂ ಬೆಳ್ಳುಳ್ಳಿ ಈ ಥರ ಬೇಕು ಅಂದರೆ ಹಾಕೋಬೋದು. ನಾನು ಏನೂ ಹಾಕ್ತಾಯಿಲ್ಲ, ಎರಡೇ ಇಂಗ್ರೀಡಿಯೆಂಟ್ಸು ಅಂತ ನಾನು ಹೇಳಿದ್ದೆ. ಹಾಗಾಗಿ ನಾನು ಎರಡನ್ನೇ ಚೆನ್ನಾಗಿ ನುಣ್ಣಗೆ ರುಬ್ಕೊತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಬೈತಿ, ಎಲ್ಲೂ ಒಂದು ಸಿಪ್ಪೆನೂ ಉಳ್ದಿಲ್ಲ, ಒಂದು ಕಾಳು ಸಹ ಉಳ್ದಿಲ್ಲ. ಅಷ್ಟು ಚೆನ್ನಾಗಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಫೈನ್ ಪೇಸ್ಟ್ ಮಾಡಿಟ್ಕೊಂಡ್ರೆ ಚೆನ್ನಾಗಿ ಫರ್ಮಿಟ್ ಆಗ್ತತಿ ಇದು. ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಹುದುಗಿ ಬರ್ತತಿ ಇದು. ಈ ಚಳಿಗಾಲದಲ್ಲೂ ಅಷ್ಟೇ ಭಾಳ ಚೆನ್ನಾಗಿ ಹುದುಗಿ ಬರ್ತತಿ. ಈಗ ಇದನ್ನು ಬಾಯಿ ಮುಚ್ಚಿ ಇಡ್ತಾ ಇದ್ದೀನಿ. ಮತ್ತು ಬೆಳಗ್ಗಿಂದ ಬೆಳಗ್ಗೆ ಏನು ಮಾಡೋದು ಅಂತ ಮತ್ತೆ ನಾನು ನಿಮಗೆ ತೋರಿಸ್ತೀನಿ. ನೀವು ಬೇಡಪ್ಪ ಹುಳಿ ಜಾಸ್ತಿ ಅನಿಸ್ತತಿ ಅನ್ನೋದಾದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಬೇಗ ಫಸ್ಟ್ ಇದನ್ನು ರುಬ್ಬಿಟ್ಕೊಂಡ್ಬಿಡ್ಬೇಕು. ರುಬ್ಬಿಟ್ಕೊಂಡು ನಿಮ್ಮದು ಬೇರೆ ನೋಡ್ರಿ ಯಾವ ರೀತಿ ಹುದುಗಿ ಬಂದೈತಿ ಅಂತ ತೋರಿಸ್ತೀನಿ ನೋಡ್ರಿ. ನೋಡ ತೋರ್ಸಾಕತ್ತೀನಿ ನೋಡ್ರಿ ಯಾವ ರೀತಿ ಬಂದೈತಿ ಅಂತ. ಫುಲ್ ಹುಳಿ ಅಂದ್ರೆ ಅಷ್ಟೇನು ಹುಳಿ ಇರಲಿಲ್ಲ, ಆದರೆ ಚೆನ್ನಾಗಿ ಅದು ಹುದುಗಿ ಬಂದಿತ್ತು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಒಂದು ಚಿಟಿಕೆ ಸೋಡಾ ಹಾಕ್ತೀನಿ. ಸೋಡಾ ಭಾಳ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಸೋಡಾ ಆರೋಗ್ಯಕ್ಕಷ್ಟು ಒಳ್ಳೆಯದಲ್ಲ, ಒಂಚೂರು ಹಾಕ್ಬೇಕಷ್ಟೇ. ನೋಡಿ ಈಗ ಒಂಚೂರು ಒಂದು ಚಿಟಿಗೆಯಷ್ಟು ಸೋಡಾ ಹಾಕಿ ಮತ್ತು ಉಪ್ಪನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ನಾನೀಗ ಕಬ್ಬಿಣದ ಹಂಚೆ ಹಂಚಿನಲ್ಲಿ ದೋಸೆ ಹಾಕಿ ತೋರಿಸ್ತೀನಿ. ನಾನ್ ಸ್ಟಿಕ್ ಹಂಚಲ್ಲಿ ಒಂಚೂರು ಹಿಡಿಲಿಲ್ದಂಗೆ ಗರಿ ಗರಿಯಾಗಿ ಬರ್ತೈತಿ. ಅದು ನಾನ್ ಸ್ಟಿಕ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾಗಾಗಿ ನಾನು ಅದನ್ನ ಬಳಸಂಗಿಲ್ಲ. ನೀವು ಯಾರು ಬಳಸಬೇಡ್ರಿ ಅಂತಲೇ ಹೇಳ್ತೀನಿ. ಈಗ ನೋಡ್ರಿ ಈರುಳ್ಳಿ ಹಾಕಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೀನಿ. ಈಗ ಗ್ಯಾಸ್ ಕಾಯ ಸಾರಿ ಹಂಚು ಕಾಯೋ ಮಟ್ಟ ಸ್ವಲ್ಪ ಗ್ಯಾಸನ್ನು ಜೋರಾಗಿ ಇಟ್ಕೊಂಡಿದ್ದೆ. ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈರುಳ್ಳಿ ಹಾಕಿ ತಿಕ್ಕಿದೆ. ತಿಕ್ಕಿ ಆದಮೇಲೆ ಈಗ ಚೆನ್ನಾಗಿ ನೋಡ್ರಿ ಎಷ್ಟು ಚೆನ್ನಾಗಿ ಒಂಚೂರು ಎಲ್ಲಿ ಅಂಟೋದಿಲ್ಲ ಏನಿಲ್ಲ, ಚೆನ್ನಾಗಿ ಬರ್ತಾವೆ ದೋಸೆ ಮಾತ್ರ. ನೀವು ಕೂಡ ಈ ರೀತಿ ಟ್ರೈ ಮಾಡಿ. ಒಂದೇ ಸಲ ಒಂದನೇ ದೋಸೆ ಒಂದು ಸ್ವಲ್ಪ ಹಿಡಿತೈತಿ, ಯಾಕಂದರೆ ಇದು ಕಬ್ಬಿಣದ ಹಂಚಲ್ಲ, ಸ್ವಲ್ಪ ಹಿಡ್ದ ಹಿಡಿತೈತಿ, ಅದ್ರ ಗುಣ ಅದು, ಅದೊಂಚೂರು ಹಿಡಿತೈತಿ. ಅದು ಬಿಟ್ಟರೆ ಏನಿಲ್ಲ. ಆಮೇಲೆ ನೆಕ್ಸ್ಟ್ ಗರಿ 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 ದೋಸೆ ಬಂದು ಸಖತ್ತಾಗಿದ್ದು ದೋಸೆ ಅಂತಲೇ ಹೇಳ್ಬೋದು. ನೋಡಿರಿ ಒಂಚೂರು ಹಿಡ್ಕೊಂಡಿತ್ತಷ್ಟೇ, ಒಂಚೂರು ಕ್ಲೀನಾಗಿ ಆಮೇಲೆ ಎಬ್ಬಿ ತಕ್ಕೊಂಡೆ. ಚೆನ್ನಾಗಿ ಈ ಥರ ದೋಸೆ ಬರ್ತಾವು. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ, ತುಂಬ ಟೇಸ್ಟ್ ಆಗಿತ್ತು. ಒಂದು ಸ್ವಲ್ಪ ಹುಳಿ ಇತ್ತು, ನಿಮಗೆ ಬೇಡಪ್ಪ ಹುಳಿ ತಿನ್ನೋಕ್ಕಾಗಲ್ಲ ಅನ್ನೋರು ನೀವು ಬೆಳಗ್ಗೆ ಹಿಟ್ಟನ್ನು ಇದನ್ನ ರುಬ್ಕೋಬೋದು. ತುಂಬ ಚೆನ್ನಾಗಿ ಒಳಗಡೆಗೆಲ್ಲ ಮೆತ್ತಗಿರ್ತೈತಿ, ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿರ್ತೈತಿ. ಇನ್ನೂ ಒಂದು ದೋಸೆ ಹಾಕಿ ತೋರಿಸ್ತೀನಿ ನೋಡಿರಿ ನಾನು ನಿಮಗೆ. ಇನ್ನೊಂದೇನಪ್ಪ ಅಂದ್ರೆ ಇದ್ರ ಜೊತೆಗೆ ನೀವು ರಾಗಿ ಹಿಟ್ಟನ್ನು ಹಾಕಿ ಕಲಸಿ ಅದನ್ನು ಕೂಡ ಹಾಕ್ಕೋಬೋದು. ನಾನು ಇದೇ ಒಂದು ವಿಡಿಯೋದಲ್ಲಿ ರಾಗಿ ಹಿಟ್ಟನ್ನು ಹಾಕಿ ಕಲಸಿ ಇನ್ನು ಮತ್ತೊಂದು ದೋಸೆನೂ ಹಾಕಿದ್ದೀನಿ. ಈಗ ಇದು ಇದೇ ಉದ್ದಿನಬೇಳೆ ಮತ್ತು ಹೆಸರು ಕಾಳಿಂದು ಎರಡನೇ ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ದಪ್ಪ ಬೇಕಂದ್ರೆ ಹಾಕ್ಕೋಬೋದು, ಭಾಳ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ. ಅಕ್ಕಿ ದೋಸೆ ಥರ ಅಲ್ಲ, ಇದೊಂಥರ ಬೇರೆ ಟೇಸ್ಟ್ ಕೊಡ್ತೈತಿ. ಆದಷ್ಟು ಈ ಬೇಸಿಗೆ ಕಾಲದಲ್ಲಿ ಮಾಡ್ಕೊಳ್ಳೋದಾದ್ರೆ ಬೆಳಗ್ಗೆನೇ ರುಬ್ಬಿ ಅಂತಲೇ ಹೇಳ್ತೇನೆ. ಯಾಕಂದರೆ ರಾತ್ರಿ ರುಬ್ಬಿಟ್ರೆ ಭಾಳ ಹುಳಿ ಬರ್ತೈತಿ. ಕೆಲವೊಬ್ಬರು ಹುಳಿ ಇದ್ದರೆ ತಿನ್ನೋದಿಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ, ಬೆಳಗ್ಗೆನೇ ರುಬ್ಬಿಟ್ಟು ರುಬ್ಕೊಳ್ರಿ ಒಂದು. ಇಲ್ಲ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಆದ್ರೆ ಅಷ್ಟೊಂದು ಇದು ಬರಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿ ಸೈಡಿಗೆಲ್ಲ ಎದ್ದಿರ್ತೈತಿ ದೋಸೆ. ನಾನು ಕೂಡ ಇವನ್ನೆಲ್ಲ ಮೊದಲು ಒಂದೆರಡೆರಡು ಹಾಕ್ಕೊಂಡು ತಿಂದು ಆಮೇಲೆ ರಾಗಿ ಹಿಟ್ಟು ಕಲಸಿ ಬೇರೆ ಇನ್ನೊಂದಿಷ್ಟು ತಕ್ಕೊಂಡು ಬೇರೆ ರಾಗಿ ಹಿಟ್ಟು ಹಾಕಿ ಕಲಸಿ ಇಟ್ಟಿದ್ದೆ ಇನ್ನೊಂದರಲ್ಲಿ. ಆ ರಾಗಿ ಹಿಟ್ಟಿನ ದೋಸೆ ಕೂಡ ನಾನು ಹಾಕ್ಕೊಂಡಿದ್ದೆ. ಆಮೇಲೆ ಅದನ್ನು ಕೂಡ ತೋರಿಸ್ತೀನಿ ನೋಡಿರಿ ನಾನು ನಿಮಗೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದು ದೋಸೆ ಅಂತ. ಒಂಚೂರು ಹಿಡ್ಕಂತ ಹಿಡ್ಕೊಂಡಿತ್ತು ಅಷ್ಟೇ, ಮತ್ತೇನಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ದೋಸೆ ಮಾತ್ರ.
ಈರುಳ್ಳಿ ಪಲ್ಯ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಕೊಬ್ಬರಿ ಚಟ್ನಿ, ಅಕ್ಕಿ ದೋಸೆಗೆ ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಬೇಕು. ಈ ಹೆಸರು ಕಾಳಿನ ದೋಸೆ ಆಗಿರ್ಬೋದು, ರಾಗಿ ದೋಸೆ, ಗೋಧಿ ಹಿಟ್ಟಿನ ದೋಸೆ ಮತ್ತು ಎಲ್ಲ ಕಾಳುಗಳ ದೋಸೆ ಮಾಡಿದರೆ ಈರುಳ್ಳಿ ಪಲ್ಯನೇ ಒಳ್ಳೆ ಕಾಂಬಿನೇಷನ್ನು. ಹಾಗಾಗಿ ನಾನು ಬೇರೆ ಥರದ ದೋಸೆ ಮಾಡಿದಾಗ ಈರುಳ್ಳಿ ಪಲ್ಯನೇ ಜಾಸ್ತಿ ಮಾಡೋದು. ಈರುಳ್ಳಿ ಪಲ್ಯ, ಕೊಬ್ಬರಿ ಚಟ್ನಿ. ನೋಡಿರಿ, ಈಗ ರಾಗಿ ಹಿಟ್ಟನ್ನು ಅದೇ ಹಿಟ್ಟಿಗೆ ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಕಲಸಿ ಹಾಕಿದ್ದೀನಿ. ಎಷ್ಟು ಗರಿ ಗರಿಯಾಗಿ ಬಂದೈತಿ ಅಂತ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಂಡ್ ಮಾಡ್ತೀನಿ. Thank you.